ಅಲ್ಲಿ ಇದ್ದು ಕೇಸಿಂದ ಬಂದ್ ಮಾಡಿರ್ತಕ್ಕಂಥದ್ದು.
तो नानी भी अन बेसगी।
ಅದೇ ರೀತಿಯಾಗಿ ಆಳಂದಕ್ಕೆ ಹೋಗ್ತಕ್ಕಂಥ ಚೆಕ್ ಪೋಸ್ಟ್ ನಲ್ಲಿ ಅಲ್ಲಿ ಸುಮಾರು ಇನ್ನೂರು ಮುನ್ನೂರು ಜನಗಳ ರೈತರಲ್ಲಿ ಒಗ್ಗಟ್ಟಿದ್ದಾರೆ ಬಂಧುಗಳೇ.
गाडीन चोद आपण काव घेता.
ನಾವು ಕೂಡ ನಾನು ಹೋಗಿ ಅಫ್ಜಲ್ಪುರ ಮಾರ್ಗವಾಗಿ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ.
अफजलपुर वहाँ पाट.
ಆದ್ರೂ ಕೂಡ ನಾವೊಂದು ಅಭಿನಂದನೆ ಹೇಳಬೇಕು ಪೊಲೀಸ್ನವರಿಗೆ. ನಮಗೆ ಸಂಪೂರ್ಣವಾಗಿ ಪೊಲೀಸ್ನವರು ಸಪೋರ್ಟ್ ಇದೆ. ಪೊಲೀಸ್ನವರು ರೈತರಿದ್ದಾರೆ, ಅವ್ರಿಗೆ ಗೊತ್ತಾಗ್ಬಿಟ್ಟದೆ ಈ ಸರ್ಕಾರ ಬದ್ಮಾಸದ, ಈ ಸರ್ಕಾರ ಕಾಳದ, ಈ ಸರ್ಕಾರ ಸುಳ್ಳು ಹೇಳ್ತದ, ಇದು ರೈತರಿಗೆ ಮೋಸ ಮಾಡ್ತದ ಅಂತಕ್ಕಂಥದ್ದು. ಯಾಕೆ ಅವ್ರಿಗೆ ಅಂದ್ರೆ ಪೊಲೀಸ್ನವ್ರಿಗೆ ಅವರು ಬಿ ಜಮೀನವ, ಅವರು ಬಿ ಹೊಲ ಅವ, ನಮ್ದು ಹಾಳಾಗ್ಯದ ಅಂತಕ್ಕಂಥ ನೋವು ಪೊಲೀಸ್ನವರು ಅದ ಬಂಧುಗಳೇ. ಅದಕ್ಕಾಗಿ ನಾವು ಇವತ್ತು ದಿವಸ ಶಾಂತಿಯುತ ಏನ ಇವತ್ತ ಕಲಬುರಗಿ ಬಂದ್ ಮಾಡ್ತಾ ಇದ್ದೇವೆ, ಸಂಪೂರ್ಣವಾಗಿ ಬಂದಿದೆ. ಆ ಭಾಗದಲ್ಲಿ ಇರ್ತಕ್ಕಂಥ ಹುಮನಾಬಾದದಿಂದ ಎಲ್ಲಿವರೆಗೆ ಮೋಹನ್ ಲಾಲ್ ಬರ್ತಾ ಮೋಹನ್ ಲಾಲ್ವರೆಗೂ ಬರ್ತಕ್ಕಂಥದ್ದು ಎಲ್ಲಾ ಮುಂಗಟ್ಟುಗಳು ಬಂದಿದ್ದಾವೆ. ದಯವಿಟ್ಟು ಗ್ರಾಹಕರಲ್ಲಿ ಇವತ್ತ ಪಾನ್ ಡಬ್ಬ ಇರ್ಬೋದು, ಹೋಟೆಲ್ ಇರ್ಬೋದು, ಯಾವುದೇ ಮುಂಗಟ್ಟು ದುಕಾನ್ ಇರ್ಬೋದು, ನೀವು ರೈತನ ಪರವಾಗಿದ್ರೆ.